ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ನಮಸ್ಕಾರ ಅಜ್ಜರ. ಇಲ್ಲಿ ಸ್ವತಂತ್ರ ಹೋರಾಟಗಾರರ ಮನೆ ಐತೆ ಅಂತಲ್ಲಪ್ಪ, ಎಲ್ಲೈತಿ?
ಇಲ್ಲೇ ಸರ್ ಇದಾರೆ ಹನುಮಂತಪ್ಪ ಹುಣಸಾಳ್ ಅಂತೇಳಿ. ಈ ಮನೆಯವರು ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರು ಹೋಗಿದ್ರು ಸರ್. ಅವರು ಸ್ವಾತಂತ್ರ್ಯ
ಅಲ್ಲ, ಅವ್ರ ಮನೆಗೆ ಹೋಗ್ಬೇಕಂತ ಬಂದೀನಿ, ತೋರಿಸ್ರಿ.
ತೋರ್ಸ್ ಬರ್ರಿ ಸರ್.
ಬರ್ರಿ, ಹೋಗೋಣ ಬರ್ರಿ.
ಬಂದಾರ ಮಾಡ್ಕೊಂಡು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ.
ಇದ ಮನೆ.
ಇದೇ ಮನೆ ಸರ.
ಇದ ಮನೆ ರೀ.
ಅವ್ರ ಮಗ ರೀ.
ಓಕೆ, ಬನ್ನಿ ವೀಕ್ಷಕರೇ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೇಗಾಯ್ತು, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆಗ್ಲಿಕ್ಕೆ ಮುಖ್ಯ ಕಾರಣೀಕರ್ತರು ಕೂಡ ಇವರು. ಅವರ ಮನೆಯಲ್ಲಿ ನಾನು ನಿಂತಿದ್ದೀನಿ ಇವತ್ತಿನ ದಿವಸ. ಕೊಪ್ಪಳ ಜಿಲ್ಲಾ yalaburga ತಾಲೂಕಿನ kallabavi ಗ್ರಾಮದಲ್ಲಿ ಬರ್ತದೆ ಇದು. kallabavi ಗ್ರಾಮದಲ್ಲಿ ಇದ್ದೀನಿ ಇವತ್ತಿನ ದಿವಸ, ನಾನು ಅವರ ಮನೆಯಲ್ಲಿದ್ದೀನಿ. ನೀವು ಕೇಳಿರ್ತೀರಿ ಹನುಮಂತಪ್ಪ ಹುಣಸಾಳ ಸ್ವತಂತ್ರ ಹೋರಾಟಗಾರರು ಅಂತ ಹೇಳಿ. ಅವರ ಮನೆಯಲ್ಲಿದ್ದೀನಿ. ಅವರ ಮನೆಯ ಸ್ವತಂತ್ರ ಹೋರಾಟಗಾರರ ಮಗನನ್ನ ಮಾತಾಡಿಸ್ಲಿಕ್ಕೆ ಹೊರಡ್ತಾ ಇದ್ದೀನಿ ಇವತ್ತಿನ ದಿವಸ. ಬನ್ನಿ ವೀಕ್ಷಕರೇ. ಅವರು ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ಏನ್ರಿ ಅಜ್ಜರ, ಸ್ವತಂತ್ರ ಹೋರಾಟಗಾರರ ಮಗ ನೀವು, ಏನ್ ಅನಸ್ತೈತಿ ನಿಮ್ಗ?
ಹೌದು ಸರ್. ನಮಗೆ ಭಾಳ ಹೆಮ್ಮೆ ಅನ್ಸತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಸ್ವತಂತ್ರ ದೇಶಕ್ಕಾಗಿ ನಮ್ಮ ಅಪ್ಪರು ಭಾಳ ಹೋರಾಟ ಮಾಡಿದ್ರಲ್ಲ, ಅದಕ್ಕೊಬ್ಬರು ಸ್ವತಂತ್ರಗಾರ ಹೋರಾಟಗಾರ ಮಗನಾಗಿ ನನಗೆ ಬಹಳ ಖುಷಿ ಅನ್ಸತ್ತ. ದೊಡ್ಡ ಫ್ಯಾಮಿಲಿ ಐತಿ ನಮದು, 6 ಮಂದಿ.
ಓಕೆ, ಅವರ ಬದುಕಿನ ಕುರಿತು ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ್ರಿ, ಹೇಳ್ತೀರಿ?
ತಿಳ್ಕೊಳ್ಳಿ ಸರ್, ಹೇಳ್ತೀನಿ ಸರ್.
ಓಕೆ ನಡ್ರಿ ಹಂಗಾರ. ಬನ್ನಿ ವೀಕ್ಷಕರೇ, ಇದರ ಕುರಿತು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ, ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆಗ್ಲಿಕ್ಕೆ, ಹೈದರಾಬಾದ್ ಕರ್ನಾಟಕ ಸ್ವತಂತ್ರವನ್ನ ಪಡೆದುಕೊಳ್ಳಿಕ್ಕೆ ಈ ಒಂದು ಮನೆತನವೂ ಕೂಡ ಕಾರಣ ಆಗುತ್ತೆ. ಹನುಮಂತಪ್ಪ ಹುಣಸಾಳ ಅಂತಕ್ಕಂತಹ ಅಜ್ಜ ಸ್ವತಂತ್ರ ಹೋರಾಟವನ್ನ ಮಾಡಿ ಬಹಳಷ್ಟು ಪರಿಶ್ರಮವನ್ನ ಪಟ್ಟು ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರ್ತಕ್ಕಂತಹ ಮಹಾನ್ ವ್ಯಕ್ತಿಯ ಸ್ವತಂತ್ರ ಹೋರಾಟಗಾರರ ಮಗನನ್ನ ಮಾತಾಡಿಸಿ ಆ ಸ್ವತಂತ್ರ ಹೋರಾಟವನ್ನ ಹೇಗ್ ಮಾಡಿದ್ರು, ಅವರ ಕತೆಗಳನ್ನ ಒಂದಷ್ಟು ಮಾಹಿತಿಗಳನ್ನ ಅವ್ರನ್ನ ಮಾತಾಡಿಸಿ ಕೇಳಿ ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಈ ನಿಮ್ಮ ತಂದೆಯವರ ಹೆಸರನ್ನ ಹೇಳ್ರಿ ಫಸ್ಟ್, ಆನಂತರ ಅವರ ಹೋರಾಟದ ಬದುಕು ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ರಿ ನಮ್ಗೆ.
ನಮ್ಮ ಅಪ್ಪರ ಹೆಸರು ಹನುಮಂತಪ್ಪ ಹುಣಸ್ಯಾಳ್ ಸರ್.
ಹ್ಮ್
ಸೊ ಊರು ಗ್ರಾಮ kallabavi ಸರ್, yalaburga ತಾಲೂಕ, ಜಿಲ್ಲಾ ಕೊಪ್ಪಳ ಸರ್.
ಹ್ಮ್ ಹ್ಮ್
ಮೊದ್ಲ ರಾಯಚೂರು ಇತ್ತನ್ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಹೆಸರು ಫಲಾಕ್ಷಪ್ಪ, ಅವ್ರ ಮಗ ನಾನು.
ಹ್ಮ್ ಹ್ಮ್
ಒಬ್ಬ ಸ್ವತಂತ್ರ ಹೋರಾಟಗಾರ ಮಗ ಆಗಿ ಹೇಳಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ ನನಗೆ.
ಹ್ಮ್ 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 ಹ್ಮ್
ಏನ್ರಿ, ಇಡೀ ನಮ್ಮ ಸರ್ಕಲ್ನಾಗ ನಾವು ಒಂದು ಹೋರಾಟಗಾರ ಅಂತ ಯಾವತ್ತಿಗೂ. ಅದ ನಮ್ಮ ಅಪ್ಪರ್ ಮತ್ತೆ ಬಾರಿ ನಮ್ಮ ಅಜ್ಜರ್ ಹಂಗೈತ್ರಿ ಅಂತ ಹಿಂದಕ ರಾಯಚೂರು ಜಿಲ್ಲೆ ಐತೆ ಹೊತ್ನ್ಯಾಗ.
ನಿಮ್ ತಂದೆಯವರು ತಂದೆಯವರು ಅವರು.
ಭರಮಪ್ಪರ ಅಂದ್ರ ನಮ್ಮ ತಂದೆಯವ್ರ ತಂದೆಯವರು ಅವರು. ಇಲ್ಲಿಂದ ರಾಯಚೂರಿಗೆ ಹೋಗ್ತಿದ್ರಂತ ಅವರು ಕೋರ್ಟ್ಗೆ. ಇಲ್ಲಿಂದ ಕೋರ್ಟ್ಗೆ ಹೋಗ್ತಿದ್ರು, ನಡ್ಕಂತ ಹೋಗ್ತಿದ್ರಂತ ಅವ್ರು.
ನಡ್ಕಂತಾರಿ?
ನಡ್ಕಂತಾರಿ. ನಮ್ಮ ತಂದೆಯವ್ರ ತಂದೆಯವ್ರು ಭರಮಪ್ಪರ ಅಂತೇಳಿ, ಅವ್ರ ಮಗ ಇವರು ಹನುಮಂತಪ್ಪರು.
ಅಬ್ಬಬ್ಬ, ಏನ್ರಿ ನಡ್ಕಂತ ಈಗಿನ ಕಾಲದಾಗ ಇಲ್ಲೇ ಒಂದ್ ನಮ್ಮ ಹೊಲ ಒಂದ್ 2 ಕಿಲೋಮೀಟರ್ನಾಗ ಐತಪ್ಪ ಅಂದ್ರೆ ನಡ್ಕೊಂತ ಹೋಗಕ್ ನಾವ್ ಇದು ಮಾಡ್ತೀವಿ.
ಆಗಲ್ರಿ.
ಅವ್ರು ಇಲ್ಲಿಂದ
ಇಲ್ಲಿಂದ ರಾಯಚೂರು ನಡ್ಕಂತ ಹೋಗೋದಂತ ಕೋರ್ಟಿಗೆ ಕಾಯಂ.
ಅದು ವ್ಯವಸ್ಥೆ ಹೆಂಗ್ ಮಾಡ್ಕೋತಿದ್ರು ನಡ್ಕೊಂಡ್ ಹೋಗುವಂತದ್ದು?
ಬುತ್ತಿ ಅದ್ರ ಮೇಲೆ ಕೇಳೋದು, ಈ ಒಣ ರೊಟ್ಟಿ ಕಟ್ಕೊಂತ ಹೋಗೋದು, ನಡ್ಕೊಂತ ಹೋಗೋದು, ನಡ್ಕೊಂತ ಬರೋದ್ರಿ ರಾಯಚೂರಿಗೆ.
ಎಷ್ಟ್ ದಿನ ಆಕಿತ್ರಿ ಇದೆಲ್ಲ?
ಅವು ಏನ್ ಹಾಕತ್ತಣ್ಣ ಅವ್ರ ಅಜ್ಜರಿಗೆ ಗೊತ್ತದ್ರಿ.
ಒಂದ್ 2 ದಿನ ಬೇಕಲ್ಲ.
3 ದಿವಸ ಹೋಗಕ್ಕೆ ಒಂದ್ ವಾರ ಗಟ್ಲೆ ಮುದ್ದತ್ತು ಅವರು ವಕೀಲರು ಕೊಟ್ಟು ಕೂಡ್ಲೆ ಅವು ಅಲ್ಲೇ ಗೊತ್ತ ಬಂದು ಹೋಗ್ಬಿಡ್ರು. ಬರೋಕ್ ಒಟ್ಟು ಒಂದ್ ವಾರ ರಾಯಚೂರು ಒಳಗೆ ಬರತ್ಲೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವ್ರು ಮೊದ್ಲ ಮೊದ್ಲ ಹೇಳ್ತಿದ್ರು, ಹೋರಾಟಗಾರಕ್ಕಾಗಿ ನಾನು ನಿಮ್ ಜೊತೆ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್.
ಬ್ರಿಟಿಷರು ನಮ್ಮ ಊರಕ್ಕ ಬರ್ತಾರಂತ ಹೇಳಿ ಎಲ್ಲರೂ ಮನ್ಯಾಗ ಹೋಗ್ಕೊಂಡು ಕದ ಮುಚ್ಕೊಂಡ್ಬಿಟ್ರಂತ.
ಬ್ರಿಟಿಷರು ಬಂದ್ಬಿಡ್ತಿದ್ರು.
ಬಂದ್ಬಿಡ್ತಿದ್ರು. ಬಂದು ಅವ್ರು ಮನೆ ಹೋಗ್ಕೆಲ್ಲ ತಗೊಂಡ್ ಹೋಗ್ಬಿಡ್ತಿದ್ರು, ನಮ್ಗೇನ್ ಬೇಕೆಲ್ಲ. ಆಮೇಲೆ ಇವರು ಹೆದ್ರಿ ಸುಮ್ಮನೆ ಕೊಟ್ಟು ಬಿಡ್ರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಆಮೇಲೆ ಒಟ್ಟ ಊರಾಗ ಬರ್ಬಾರ್ದು ಅಂತೇಳಿ ಊರ ಹೊರಗೆ ಕಲ್ಲು ಹಾಕ್ಸಿ ಕುಂತ್ಕೊಂಡ್ರೆ ನಮ್ಮಪ್ಪರು.
ಹ್ಮ್ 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 ಅವ್ರು ಬರ್ಬಾರ್ದಂತ
ಮ್ಯಾಲಿಗೆ ಮ್ಯಾಗ ಕಲ್ಲು ಹಾಕ್ಸಿದ್ರಂತ, ಅವ್ರು ಬಂದ್ರ ಅಡಕ್ ಒಗಿಬೇಕಂತೆ.
ಅವಾಗ ಅವ್ರಿಗೆ ಹೋರಾಟದ ಮನೋಭಾವನೆ ಇತ್ತು.
ಮ್ಯಾಲಿಗೆ ಮ್ಯಾಗ ಕಲ್ಲು ಹಾಕಿ ಬರ್ಬೇಕು, ಅವ್ರು ಬಂದ್ ಕೂಡಲೇ ಮ್ಯಾಲಿದ್ದ ಕಲ್ಲು ಒಗಿಬೇಕು.
ಅಬ್ಬಾ ಅಬ್ಬಾ ಅಬ್ಬಾ.
ಇನ್ ಮ್ಯಾಲಿಂದ ನಮ್ಮ ಹಿಡ್ಕೊಂಡ್ ಬಾ ಅಂತೇಳಿ ಎಲ್ಲರೂ ಹೇಳ್ದು ಹೋಗ್ಬಿಟ್ರೆ, ನಮ್ಮ ಅಪ್ಪರು ಹೇಳಿಲ್ಲ. ಅವಾಗ ಅವ್ರು ಬಹಳ ಮಂದಿ ಮ್ಯಾಗ ಕತ್ತಿ ಮ್ಯಾಗೆ ಮುಖ ಹಿಡ್ಕೊಂಡು ಹೋಗ್ಬಿಟ್ರು ನಮ್ಮ ಅಪ್ಪರನ್ನ.
ಹ್ಮ್ ಹ್ಮ್ ಹ್ಮ್. ಹಿಡ್ಕೊಂಡು ಹೋಗ್ಬಿಟ್ರು.
ಬ್ರಿಟಿಷರು ಬಂದ್ ಹಿಡ್ಕೊಂಡು ಹೋಗ್ಬಿಟ್ರು.
ಅವೆಲ್ಲ ಗಾಡಿ ಇದ್ವನ್ರಿ ಅವ್ರಿಗೆ ಎಲ್ಲ?
ಅವ್ರ ತಾಕಿದ್ರು ಗಾಡಿ, ಇವ್ರಿಗೆ ನಡ್ಕೊಂಡ್ರೆ ಕರ್ಕೊಂಡು ಗಾಡಿ ಮಕ್ಕ ಅದೆಲ್ಲ ವಿಷಯ ಗೊತ್ತಿಲ್ಲ ನಮ್ಗೆ. ನಮ್ಮ ಅಪ್ಪರು ಹೇಳ್ತಿದ್ರು ಅಷ್ಟ.
ಹ್ಮ್ ಹ್ಮ್ ಬಟ್ ಕರ್ಕೊಂಡು ಹೋಗ್ಬಿಡು.
ಕರ್ಕೊಂಡು ಹೋಗ್ಬಿಟ್ರು. ಹಿಡ್ಕೊಂಡೋಗಿ ನಮ್ಮ ಖುಷಿ ಹಾಕ್ಯಾರಂತ್ರಿ ಅವ್ರು. ಬ್ರಿಟಿಷರು ಖುಷಿ ಜೈಲ್ ಹಾಕ್ಯಾರ.
ಕುಷ್ಟಗಿ ಜೈಲ್ನಾಗ ಹಾಕಿದ್ರು.
ಮತ್ತೆ ಎಷ್ಟೋ ದಿವಸ ಮೇಲೆ ಪಾರ್ ಗುಲ್ಬರ್ಗ ತಗೊಂಡೋರಂತ ಇವ್ರು.
ನೀವು ಇದ್ರ ವಿರುದ್ಧ ಹೋರಾಟ ಮಾಡ್ತೀರಾ
ನಮ್ಮ ವಿರುದ್ಧ ಹೋರಾಟ ಮಾಡಕತ್ತೀರಾ ನೀವು, ನಿಮ್ಮನ್ನ ಅಂತ ಎಲ್ಲ ಕರ್ಕೊಂಡು ಜೈಲಿಗೆ ಹಾಕ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ದಿವಸ ಅಲ್ಲೇ ಅದಾರ ಗುಲ್ಬರ್ಗ ಜೈಲ್ನಾಗ. ಗುಲ್ಬರ್ಗ ಜೈಲ್ನಾಗ ಮೊದಲ ನಮ್ಮ ಅಪ್ಪರ್ನ ಕೈದಿಗಳ ಜೈಲ್ ಹಾಕಿದಂತ, ಕೊಲೆಗಡಕರ ಜೈಲ್ ಹಾಕ್ಬಿಟ್ಟಿರಂತೆ ಅವ್ರನ್ನ, ಇವ್ರನ್ನ, ಹೋರಾಟಗಾರನ ಮತ್ತು
ಅಪರಾಧಿಗಳ.
ಅಪರಾಧಿಗಳನ್ನ. ಆ ಹೊತ್ನಾಗ ಮತ್ತೊಬ್ರು ಯಾರ DC ಅವರು ಆಗಿನ ಕಾಲಕ್ಕೆ ಬಂದಿರ್ಬೇಕು, ಇನ್ಸ್ಪೆಕ್ಟರ್ ಯಾರ. ಇಷ್ಟ ಹಾಕದ್ಲೈತಿ ಇವತ್ತು ಹಿಂಗ್ರಿ, ಮತ್ತೆ ಅವರು ಹಿಡ್ಕೊಂಬಂದ್ ಹಾಕ್ಯಾರ ಇದ್ರಾಗ ಅಂತ. ಏ ಪಾಪ ಇವ್ರು ಹೋರಾಟಗಾರರು, ಇವ್ರನ್ನ ಯಾಕೆ ಇದ್ರಾಗ ಹಾಕಿರಿ? ಇವ್ರು ದೇಶ ಸಲುವಾಗಿ ಹೋರಾಟ ಮಾಡಕ್ ಬಂದಾರ ಇವ್ರು, ಇವ್ರನ್ನ ಅದ್ರಾಗ ಹಾಕ್ಬಾರ್ದು ಇವ್ರನ್ನ, ಇವ್ರು ಬೇರೆ ವ್ಯವಸ್ಥೆ ಮಾಡಿದ್ರೆ ಮತ್ತೆ ಅವ್ರು ಬೇರೆ ವ್ಯವಸ್ಥೆ ಮಾಡಿದಂತ.
ಅವ್ರಿಗೆ ಸಪರೇಟ್ ರೂಮ್ ಕೊಟ್ರು.
ಸಪ್ರೇಟ್
ನೋಡ್ರಿ,
ಸಪ್ರೇಟ್ ರೂಮ್ ಕೊಟ್ಟಿದ್ರೆ ಸ್ವಲ್ಪ ವ್ಯವಸ್ಥೆ ಚಲೋ ಆತಂತ್ರಿ. ಅವರು ಕೊಲೆಗಾರರು, ಅವ್ರನ್ನ ಇದ್ರಾಗ ಹಾಕಿರಿ, ಇವ್ರನ್ನ ಅದಕ್ಕೆ ಹಾಕ್ಬಾರ್ದಪ್ಪ, ಬೇರೆ ಕಡೆ ಹಾಕ್ರಂತ ಮತ್ತೆ ಅವ್ರು ಎಲ್ಲ ತಮ್ಮ ಕೈ ಸಿಬ್ಬಂದಿಗಳು ಹೇಳಿದ್ರಂತ. ಅವ್ರು ಮತ್ತೆ ಬೇರೆ ಒಂದು ಕೊಠಡಿ ಹಾಕಿರ ಹೋರಾಟಗಾರನ. ಒಂದಿಷ್ಟು 3 ತಿಂಗಳು ಇರ್ಬೇಕು ನನಗ ಏನ್ರಿ ನನಗೆ.
ಗುಲ್ಬರ್ಗ ಜೈಲಿನಲ್ಲಿ.
ಗುಲ್ಬರ್ಗ ಜೈಲ್ನಾಗ. ಇಲ್ಲಿ ಸೋಮಸಾರದಾಗ ಬರ್ತಿದ್ದೆ
ನೀವು ಅವಾಗ ಏಟಿದ್ರಪ್ಪ ನೀವು?
ಏ, ನನಗೆ ವಿಷಯ ಗೊತ್ತಿಲ್ರಿ. ಗೊತ್ತಿಲ್ಲ, ಆ ವಿಷಯ ಗೊತ್ತಿಲ್ಲ ನನಗೆ.
ಇನ್ನು ಅದಕ್ಕಿಂತ ಮುಂಚೆ ಇದು.
ಅದಕ್ಕಿಂತ ಮುಂಚೆ ಅದು.
ಅವ್ರು ಸಣ್ಣವ್ರು ಇರುವಾಗ.
ನಮ್ಮಪ್ಪರು ಒಳ ವಯಸ್ಸಿನಾಗ್ರಿ.
ಒಂದು ವಯಸ್ಸಿನಾಗ ಮದುವೆ ಆಗಿರ್ಲಿಲ್ಲ ಅವಾಗ.
ಆಗಿರ್ಬೇಕು, ನನಗೆ ಗೊತ್ತಿಲ್ಲ.
ಅಷ್ಟ ಐಡಿಯಾ ಇಲ್ಲ.
ಆಗಿರ್ಬೇಕು, ನಮ್ಮಪ್ಪರ ಮದುವೆ ಆಗಿರ್ಬೇಕು.
ಆಗಿರ್ಬೇಕು.
ನಾವು ಮತ್ತೆ 60, 61, 62 ಹುಟ್ಟಿರ್ ನಾವು.
ಇರ್ಲಿಪ್ಪ, ಏನ್ ತೊಂದ್ರೆ ಇಲ್ಲ ನನಗ.
ಏ ಭಾರಿ ಗಟ್ಸ್ ನಮ್ಮ ಅಪ್ಪರ, ಭಾರಿ ಗಟ್ಸ್. ಹಾರ್ಮೋನಿಯಂ ಮಾಸ್ತರ್ ಇದ್ರು. ಅಲ್ಲಿ ಜೈಲ್ನಾಗೆಲ್ಲ ಟೈಮ್ ಹೋತವಲ್ಲ, ಅದಕ್ಕೆ ಯಾರೋ ಒಬ್ರು ಮಾಡ್ತಾರಲ್ಲ, ಈತ ಪೆಟ್ಟಿಗೆ ಬಾರ್ಸತ್ತ.
ಯಾರು ನಿಮ್ಮ ತಂದೆ?
ನಮ್ಮಪ್ಪರ ನೋಡ್ರಿ, ಹಾರ್ಮೋನಿಯಂ ಪೆಟ್ಟಿಗೆ ಬಾರ್ಸಂದ.
ಮನೋರಂಜನೆ ಅದ.
ಮನೋರಂಜನೆ.
ಆಗಿನ ಕಾಲದಾಗ ಎಲ್ಲಿ ಟಿವಿ ಇರ್ತಿರ್ಲಿಲ್ಲ.
ಇಲ್ರಿ, ಏನಿಲ್ಲ. ಒಬ್ರು ಇವು ಇನ್ನೊಬ್ರು ಯಾರ ಅವ್ರ ಒಳ್ ಮತ್ತೆ ನೌಕರಿ ಮಾಡಿದ್ರಂತ ಅವ್ರು. ಮುರಳಿ ಭೀಮಜ್ಜ ಮೊದ್ಲು ಹೋರಾಟಗಾರ ಅವರು. ಅವ್ರು ಇವ್ರು ಎಲ್ಲರೂ ಕರ್ಕೊಂಡು ಮುಂದ್ ಹುಡುಕಿ ಅವ್ರದ್ದು.
ಮುರುಡಿ ಭೀಮಜ್ಜರು ಕೂಡ ಅವ್ರ ಜೊತೆಗೆ ಅವ್ರ ಜೊತೆಗೆ ನಿಮ್ ತಂದೆಯವರು.
ಹಾ. ನಮ್ಮ ತಂದೆಯವರು ಹೊಸರು ಮುಂದಾಳತ್ವಾಗಿ ಮತ್ತೆ ಗುಲ್ಬರ್ಗ ಹೋದ್ರಂತ ಹೊಸರು ಸಟ್ಟ.
ಅಲ್ಲಿ ಮುಂದೆ ಏನಾತದು ಕತೆ?
ಮುಂದೇನ್ರಿ ಅಲ್ಲಿ ಅದು ಯಾವಾಗ ಸ್ವತಂತ್ರ ಸಿಕ್ಕೂಡ್ಲೆ ಇವ್ರನ್ನ ಕೈ ಬಿಟ್ಟಾರ ಇವ್ರನ್ನ. ಸ್ವಾತಂತ್ರ್ಯ ಹಾಡೋದು ಬಾರ್ಸೋದು ದಿವಸ ಅಲ್ಲಿ ನಡೆದು ಬಿಡ್ತಾನೆ ಕೆಲಸ ಅಲ್ಲಿ ಜೈಲ್ನಾಗ.
ನಿಮ್ ತಂದೆಯವ್ರ ಹಾಡುನು ಕೂಡ
ಹಾಡ್ತಿದ್ರಿ, ಒಳ್ಳೆ ಹಾಡೋರು. ಹಾಡೋರು ಅವರು. ಹನುಮಂತಪ್ಪ ಬೋಲ್ ಗಾನ ಬೋಲ್ ಅಂತದ್ರಂತ ಅವ್ರು.
ಹಿಂದೆ ಕೇಳೋರು.
ಹಾ, ಬಡ ಬಡ ಗಾನ ಬೋಲ್. ಹಾ, ರಜಾಕರ ಮತ್ತೆ.
ರಜಕರ ಅವಳಿ.
ಹಾ. ಸ್ವತಂತ್ರ ಸಿಕ್ಕರು ನಿಜಾಮ್ರು, ನಿಜಾಮ್ ಆಳ್ತಿದ್ದಂತ ನಮ್ಮನ್ನ.
ಹೈದರಾಬಾದ್.
ಹೈದರಾಬಾದ್ ನಿಜಾಮ್ರ ನಮ್ಮನ್ನ ಆಳ್ತಿದ್ರು. ನಮಗೆ ಸ್ವತಂತ್ರ ಸಿಕ್ಕರು ಅವ್ರನ್ನೇ ಬಿಟ್ಟುಕೊಟ್ಟಿದ್ಲ ಅಂತ ರಜಾಕರ ಒಳಗೆ. ಮತ್ತೆ ಅವಾಗ ನಮ್ಮ ಅಪ್ಪರ ಅಲ್ಲಿ ಮತ್ತೆ ಜೈಲ್ ಪಾಲ್ ಆಗಿದ್ರಲ್ಲ, ಆಮೇಲೆ ಅಲ್ಲೇ ಒಂದು 3-4 ತಿಂಗಳು ಇದ್ರಂತ. ಏನ್ರಿ, ಅಲ್ಲಿಂದ ಬಿಡುಗಡೆ ಆಗಿಂದ ನಮ್ಮ ಅಪ್ಪರು ಪೆಟ್ಟಿಗೆ ಬಾರಿಸಿದ್ರು. ಆಮೇಲೆ ಎಲ್ಲ ಮನೋರಂಜನೆ ಕಾರ್ಯಕ್ರಮ ಮಾಡ್ತಿದ್ರು.
ಎಲ್ಲಿ?
ಗುಲ್ಬರ್ಗ. ಒಂದಟ ಒತ್ತ ಉಸಿರು ಕಲ್ತು ಹೊತ್ತೋಗ್ಲದಕ್ಕ ಅವರು ಏ ಬಡಗಾನ ಬೋಲೋ ಬೋಲೋ ಹನುಮಂತಪ್ಪ ಅಂತ ಹೇಳ್ತಾರಂತ.
ಹಾಡು ಹಾಡ್ಬೇಕು.
ಹಾಡು ಹಾಡ್ಬೇಕು. ನಮ್ಮಪ್ಪರ ಹಾಡ್ತಂತ. ಮತ್ತೆ ಆ ಪೆಟ್ಟಿಗೆ ಬಾರ್ಸವ್ರು ಎಲ್ಲ ಉಳ್ಕೆರೋಸ ಮತ್ತೆ ಅಲ್ಲೇ ಭಜನೆ ಮಾಡೋಂತ ಎಲ್ಲರೂ ಸೇರಿ.
ಭಜನೆ ಮಾಡೋರು, ಸಾಥ್ ಕೊಡೋರು.
ಎಲ್ಲರೂ ಎಲ್ಲರೂ ಎಲ್ಲಾ ಹಳ್ಳಿಯಿಂದ ಹೋಗಿದ್ರಲ್ರಿ. ಮತ್ತೆ ಭಜನೆ ಅಂದ್ರೆ ಆಗಿನ ಕಾಲ ಭಜನೆ ಬಹಳ ಕಿಮ್ಮತ್ತಿಲ್ಲ ಭಜನಾಕ. ಈಗೆಲ್ಲ ಏನು ಕಿಮ್ಮತ್ತಿಲ್ಲ ಭಜನಾಕ, ಬಹಳ ಕಡಿಮೆ ಇರಲ್ಲ ಐತಿ. ಒಳ್ಳೆ ಹಾಡಾರ ಅದಾರ ಈಗ.
ಅದಾರ.
ಅದಾರ. ಹಾ.
ಮತ್ತೆ ಅಲ್ಲೇ ಇವರು ನಿಜಾಮ್ರು ರಜಕರ ಒಳಗ ಅಲ್ಲಿದ್ರು.
ಆಳಿ. ಹ್ಮ್ ಹ್ಮ್ ಹ್ಮ್
ಮತ್ತೆ ಆಮೇಲೆ ಗುಲ್ಬರ್ಗ ಜೈಲಿಂದ ಅವ್ರನ್ನ ಬಿಟ್ಟಿಂದ ಮತ್ತೆ ಒಂದು ಲಾರಿ ಹತ್ತಿ ಕಳ್ಸ್ಯಾರಂತ.
ಹ್ಮ್. ಓ, ಬಿಡುಗಡೆ ಮಾಡಿದ್ರು.
ಬಿಡುಗಡೆ ಆತ್ರಿ.
ಹ್ಞೂ ರೀ.
ಹಾಂ ರೀ, ಹೈದರಾಬಾದ್ ಕರ್ನಾಟಕ ಬಿಡುಗಡೆ ಆತ್ರಿ ಇವ್ರನ್ನ.
ಹ್ಮ್. ಇವ್ರು
ಬಿಡುಗಡೆ ಆತ್ರಿ. ಬಿಡುಗಡೆ ಆಗಿಂದ ಬಸ್ ಇದ್ದಿಲ್ಲ ಅಂತ ಅವ್ರು. ಬಸ್ ಅನ್ನೋದು ಭಾಳ ಖರ್ಚಾಕತ್ ರೊಕ್ಕ ಕೊಡಕ್ಕೆ ಇವ್ರಿಗೆ.
ಹ್ಮ್.
ಇರ್ತೋ ಇಲ್ಲ ಬಸ್.
ಎಲ್ಲಿ ಬಸ್
ಬಸ್ ಇರ್ಬೇಕು. ದೊಡ್ಡ ಲಾರಿಗೆ ಹೊಸರು ತುಂಬಿ ಹಚ್ಚಿ ಕಳ್ಸಿಬಿಟ್ರಂತ.
ಲಾರಿ ಕಳಿಸ್ಯಾರ.
ಲಾರಿ ಕಳ್ಸ್ಯಾರ.
ಎಷ್ಟು ಜನ ಇರ್ಬೋದು ಅಂದಾಜ್ರ ಅವರು?
ಎಷ್ಟು ಜನ ಇತ್ತಂದ್ರೆ ಸುಮಾರು ಒಂದು ಲಾರಿ ಫುಲ್ ಆಗಿ ಎಸ್ ಲಾರಿ ಇತ್ತವನ.
ಒಂದ್ ಲಾರಿ ಅಂದ್ರೂ ಒಂದ್ 50-60 ಜನ ಇರ್ತಾರ.
ಒಂದ್ ಇರ್ಬೇಕು, ಒಂದ್ 100 ಜನ ಇರ್ಬೇಕ್ರಿ.
ವಾ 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 ವಾ. ಅಷ್ಟು ಒಂದ್ ಲಾರಿಯಾಗ ತುಂಬಿಸಿ ಕಳಿಸಿದ್ರು ಸ್ವತಂತ್ರ ಹೋರಾಟಗಾರರನ್ನ.
ತುಂಬಿಸಿ ಕಳ್ಸಿ. ಹೋರಾಟಗಾರ ಇವ್ರಿಗೆ ಅಲ್ಲಿ ಬಂದ ರಾಯಚೂರ ಬಂದ ಊಟ ಮಾಡಿಸಿ ಕೇಳ್ಬಿಟ್ರ ಅಂತಾರೆ ಅವ್ರು.
ಹ್ಮ್.
ಏನ್ ಮಾಡ್ಸಿರೋ ಏನ್ ಊಟ ಒಟ್ಟ.
ಹ್ಮ್ ಹ್ಮ್.
ಏ ಇಲ್ಲಿ ಎಲ್ಲಪ್ಪ, ಇಲ್ಲ ನಮ್ ಡೀಸೆಲ್ ಆತು, ಇಲ್ಲಿ ನಡ್ಕೊಂತ ಹೋಗ್ಬಿಡ್ರಿ ನೀವು, ನಾನು ಒಳ್ಳೆ ಊರಿಗೆ ಹೋಗ್ತಾನ ಅಂದ್ರು.
ಹ್ಮ್. ಅಯ್ಯೋ ಕರ್ಮ.
ಒಳ್ಳೆ ಎಲ್ಲರೂ ಜಗಳ ಮಾಡಕೈತಿ ಅಂತ ಅವ್ರು ಕೂಡ, ಅವ್ ಲಾಯರ್ ಡ್ರೈವರ್ ಕೂಡ.
ಹ್ಮ್. ಡ್ರೈವರ್ ಜೊತೆಗೆ.
ನಮ್ಮ ಅಪ್ಪರು ಹೇಳಿದಂತ, ನೋಡಪ್ಪ ಅವ್ರು ಕೂಡ ಜಗಳ ಆಡ್ಬೇಡ್ರಿ, ನಾವು ಈ ನಮ್ಮನ್ನ ಬಿಟ್ಟದ ದೊಡ್ಡ ಆಗತ್ತೆ ಅವರು ರಜಾಕಾರರು, ಆರಾಮ್ ಊರಿಗೆ ಹೋಗ್ರಿ.
ಹ್ಮ್ ಹ್ಮ್
ಏ ಮುಂದೆ ಹೆಂಗ್ ಹೋಗ್ತೀನಿ ಅಂತ.
ಹ್ಮ್.
ಏನ ಎಲ್ಲ ಬದುಕಿಸ್ತೀನಿ ಬರ್ರಿ ನಿಮ್ಮನ್ನ, ಹೆಂಗ್ ಮಾಡ್ತೀನಿ ನೀವೊಂದು ಬರ್ರಿ. ಅವ್ರು ಲಾರಿ ಕಳಿಸ್ಬಿಟ್ರು ಮೊದ್ಲಂತ, ಲಾರಿ ಕಳಿಸ್ಬಿಟ್ರಂತ್ರಿ.
ವಾ.
ನಮ್ಗೆ ಊರು ನೋಡ್ ಸ್ವತಂತ್ರ ಸಾಕು ನಮ್ಗೆ, ಸ್ವತಂತ್ರ ಸಿಕ್ಕೈತೆ ನಮ್ಗೆ, ಯಾಕೆ ಅದಂತ ನೀವು ಊರಿಗೆ ಒಂದ್ ಬರ್ರಿ ಅಂತಂದ್ರ.
ಸ್ವತಂತ್ರ ಆದ್ರೆ ಸಾಕು ನಾವು. ಹ್ಮ್ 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 ಹ್ಮ್
ಮತ್ತೆಲ್ಲ ಅವ್ರು ಬಿಟ್ಟು ಹೋಗಿಂದ ಮತ್ತೆ ಒಂದು 10 ಕಿಲೋಮೀಟರ್ ಒಂದು ಊರು ಬಂತಂತ, ಈ ಊರಿಗೆ ಅಷ್ಟೇ ಇರ್ಬೇಕು.
ಹ್ಮ್
ಏ ಒಂದು 4 ದಿನ ಬರ್ರಿ ನಾನೇಂದ ಅಂದ್ರೆ ನಮ್ಮ ಅಪ್ಪರ.
ಹ್ಮ್
ಮತ್ತೆ ಅವು ಒಲ್ಲಿ ಒಲ್ಲಿದ್ರ ಒಲ್ಲಿ, ದೋತ್ರ ದೋತ್ರ ಎಲ್ಲ ನೀಡ್ಸ್ಕೊಳೋದು, ಅವ್ರಿಗೆ ಹೊಸ ತಂದು ಹಾಕೋದು, ಗುಡೆ ಅಲ್ಲಿ ಮಗ್ಳು ಮನೆ ಇರ್ತಾರೆ, ನೀರು ಸಣ್ಣ ಕುಡಿಯೋದು, ಮತ್ತೆ ಮುಂದುವರೆ ಬರೋದು.
ಹ್ಮ್. ವಾ ವಾ ವಾ. ಅವ್ರು ಇವ್ರ ಮನ್ಯಾಗ ಬುತ್ತಿ ಊಟ ಪ್ರಸಾದ ಇಸ್ಕೊಂಡು ಊಟ ಮಾಡ್ಕೊಂಡ ಅವ್ರು ಊರ್
ಎಲ್ಲರ ಮನೆಗೆ ಇಸ್ಕೊಂತಾರೆ, ಇಸ್ಕೊಂಡ್ರ. ಮತ್ತೆ ಮುಂದೆ ಮತ್ತೆ ಯಾವಾಗ 9 ಗಂಟೆ ಆದ ಕೂಡಲೇ ಅದು ಅವ್ರಿಗೆ ಅಷ್ಟೇ ಇರೋದು. ಮತ್ತೆ ಮುಂದೊರಗ ಮತ್ತೆ ಆಳಕ್ಕೆ ಹೋಗೋದು, ಬೆಳಿಗ್ಗೆ ಆಳದಾಗ ಜಳಕ ಮಾಡೋದು,
ಮುಂದಿನವ್ರಾಗ. ಹ್ಮ್ ಹ್ಮ್. ಸ್ನಾನ ಮಾಡ ಅವಾಗೇನ್ ಭಾರಿ ಹಳ್ಳ ಅವೆಲ್ಲ.
ಜಗ್ಗ ಹಳರೆ ಎಲ್ಲ ಹಳದಾಗ ಜಳಕ ಮಾಡೋದು.
ಹ್ಮ್.
9 ಆದ ಕೂಡಲೇ ಮತ್ತೆ ಊರಕ್ಕೆ ಹೋಗೋದು, ಮತ್ತೆ ಭಿಕ್ಷೆ ಮಾಡೋದು, ಮತ್ತೆ ಆಳಕ್ಕೆ ಹೋಗಿ ಎಲ್ಲರೂ ಉಣ್ಸ್ಕೊಂಡು ಮತ್ತೆ ಮತ್ತೆ ನಡೆಯೋದು ಸಣ್ಣಾಗಿ.
ಬಾ.
ಯಾವಾಗ ಮತ್ತೆ 1 ಗಂಟೆ ಆದ ಕೂಡಲೇ ಮತ್ತೆ ಒಂದು ಹಾಳು ಬರೋದು, ಮತ್ತೊಂದು ಊರಿಗೆ ಹೋಗೋದು, ಅಲ್ಲೇ ಜಳಕ ಮಾಡೋದು, ಅಲ್ಲೇ ನೀರು ಕುಡಿಯೋದು,
ಮತ್ತೊಂದ್ ಹಳ್ಳ, ಅಲ್ಲೇ ನೀರು ಕುಡಿಯೋದು. <laughs>
ಮತ್ತೆ ಎಲ್ಲರೂ ಊಟ ಮಾಡೋದು, ಮತ್ತೆ ಎದ್ದು ಹೋಗೋದು.
ಬಾ.
ಮತ್ತೆ ಹೊತ್ತು ಮುಗಿತ್ಲೆ ಮತ್ತೊಂದು ಊರಿಗೆ ಹೋಗೋದು, ಮತ್ತೆ ಆ ಊರಾಗ ಊಟ ಮಾಡೋದು, ಗುಡೆ ಮಕ್ಕಳು ವಸ್ತಿ ನೀವು ಓದ್ಕನಾಗೆ ಆಗ ಮಕ್ಕ ಮಾಡಂತಾರೆ.
ಹ್ಮ್. ವಸ್ತಿ ಆಗೋದು. ಹ್ಮ್ ಹ್ಮ್. ಬಾ ಬಾ.
ಹಿಂಗಾಗಿ ಕುಷ್ಟಿಗೆ ಬಂದ್ರಂತ.
ಈ ರೀತಿ ಮಾಡ್ಕೊಂತ ಕುಷ್ಟಿಗೆ ಬಂದ್ರು.
ಇದು ಏನ್ರಿ ಕುಷ್ಟಿಗೆ ಬಂದು ಇಲ್ಲಿ ಅವ್ರ ಹೆಸರು ಮೆರವಣಿಗೆ ಮಾಡಿದಂತ ಹೋರಾಟಗಾರ ಬಂದು ನಮ್ಮ ಜಿಲ್ಲೆ ಅವಾಗ ಕುಷ್ಟಿ ತಾಲೂಕಿತ್ತಂತ ನಮ್ಮ ತಾಲೂಕು ಹಾಗಿತ್ತು ಅಲ್ಲೇ.
ಹ್ಮ್. ಆಗಿತ್ರ ಅವಾಗ. ಹ್ಮ್ ಹ್ಮ್ ಹ್ಮ್
ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದ ನಮ್ಮಪ್ಪ ಬಂದಾಗ ಮತ್ತೆ ಒಬ್ಬರು ಹೋರಾಟಗಾರರ ನಮ್ಮ ದೇಶ ಸೇವೆಗೆ ಹೋಗ್ಯಾನ ಈ ಯಜಮಾನ ಅಂತೇಳಿ ಇಲ್ಲಿನ ಎಲ್ಲ ಕಳಸ ಕನ್ನಡದೊಂದಿಗೆ ನಮ್ಮಪ್ಪನ ನಮ್ಮ ಮನೆ ಸ್ವಾಗತ ಮಾಡ್ಕೊಂಡು
ಹ್ಮ್ ಹ್ಮ್. ಅವಾವ ಅವಾಗಿನ ಕಾಲದಾಗ ಕಳಸದಿಂದ ಬ್ಯಾಂಡು ಬಜೆ.
ಆವಾಗಿನ ಕಾಲಕ್ಕೆ ಬ್ಯಾಂಡ್ ಬ್ಯಾಂಡ್
ಭಜಂತ್ರಿ.
ಭಜಂತ್ರಿ ಇದ್ರೆ ಏ ನಮ್ಮಪ್ಪ ಬಂದ್ ನಮ್ಮಪ್ಪ ಬಂದ್ ಅಂತೇಳಿ ಹೋಗೋದು, ಕೆಕ್ಕಿ ಹೊಡೆಯೋದು
ಹ್ಮ್ ಹ್ಮ್ ಹ್ಮ್.
ಮಾಡಿದ್ರು.
ಒಂದ್ ಒಳ್ಳೆ ಸಂಭ್ರಮ.
ಒಳ್ಳೆ ಸಂಭ್ರಮ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ಊರೊಳಗ ಮಾಡ್ಕೊಂಡ್ರ.
ಆಮೇಲೆ ಹ್ಞೂ, ಎಷ್ಟೋ ವರ್ಷ ಅದೇನು ಪಗಾರ ಏನು ಕೊಡ್ಲಿಲ್ಲ ಅವ್ರು ಸರ್ಕಾರದವ್ರು. ಮೊದ್ಲಾಗ ಹಿಂದೆಗಡೆ ಆತಂದ್ರ ನಮ್ಮಪ್ಪಗೆ ಮೊದ್ಲು ಪಗಾರ ಗೊತ್ತಿದ್ದಿಲ್ರಿ. ಒಬ್ರು ಬುಡ್ಕುಂಟಿ ಜಗನ್ನಾಥರಾವ್ ಅಂತ ಪದಿಕೆ ಅಂತೇಳಿ ನಮ್ಮ ಅಪ್ಪರ ಅವರು ಗುಲ್ಬರ್ಗಕ್ಕೆ ಹೋಯ್ದ್ರಂತ ಜೈಲಿಗೆ. ಇಲ್ಲೇ ಪಕ್ಕದ ಆಗ್ಬಿಡ್ತು ಬುಡ್ಕುಂಟಿ ಅದು. ಅವಾಗ ಅವರು ಪಗಾರಾಗಿಂದ ನಮ್ಮ ಊರಿಗೆ ಬಂದ್ರು ಅವರು. ಆ ಊರಾಗಿದ್ದ ಬಂಡಿ ಕಟ್ಸ್ಕೊಂಬಂದ್ರು. ಏ ಅಣ್ಣ, ನಮ್ಮ ಪಗಾರ ಆಗ್ಬಿಡ್ತು ಅಣ್ಣ ಅಂತ ನಮ್ಮ ಅಪ್ಪರಿಗೆ ಅವರು. ನಮ್ಮ ಮನೆಗೆ ಇರ್ತಾರ ಅವರು.
ಹಿರಿಯರು.
ಭಾರಿ ಕಲಾವಂತ ಆತ ಬುಡ್ಕುಂಟಿ ಭೂಪ ಅಂದ್ರೆ ಜಗನ್ನಾಥ ಜಗನ್ನಾಥರಾವ್ ಒಳ್ಳೆ ಕಲಾವಂತ. ಸೇಮ್ ಉದಯ್ ಕುಮಾರ್ ಹಂಗ ಹಾಡ್ತಾ ಮಾತಾಡ್ದ ಹಂಗ ಹೇಳ್ತಿದ್ರು. ಬಂದ ಮತ್ತೆ ಊಟ ಮಾಡಿ ಹಿಂಗ ನಿನಗೆ ಪಗಾರ ಆಗತ್ತ ಅಂತ. ಏ ಬರೀ 50 ರೂಪಾಯಿ ಕೊಟ್ರಂತ ಅವಾಗ. ಎಲ್ಲ ಜೈಲ್ ಸರ್ಟಿಫಿಕೇಟ್ ಎಲ್ಲ ತೋರ್ಸಿಂದ. ಮತ್ತೆ ಹೋಗಿ ಹೋರಾಟ ಮಾಡಿ ಅವ್ನ ಕಾಗದಪತ್ರ ತುಂಬಿಸಿ ಮತ್ತೆ ಅಲ್ಲಿ ಹೋಗಿ ಜೈಲ್ ಸರ್ಟಿಫಿಕೇಟ್ ತಗೊಂಬಂದು ಗುಲ್ಬರ್ಗಕ್ಕೆ ಹೋಗಿ ಜೈಲ್ ಸರ್ಟಿಫಿಕೇಟ್ ಅಲ್ಲಿದ್ರು ಸರ್ಟಿಫಿಕೇಟ್ ಅಲ್ಲಿದ್ದು ಕೊಟ್ಟಿದ್ದಿಲ್ಲ ಕೆಲವೊಬ್ರಿಗೆ. ಕೆಲವೊಬ್ಬರಿಗೆ ಕಂಚಿನ ಪದಕ ಕೊಟ್ಟರು. ಜೈಲು ಸರ್ಟಿಫಿಕೇಟ್ ಕಂಚಿನ. ನಮ್ಮ ಅಪ್ಪರಿಗೆ ಮತ್ತೆ ಎಲ್ಲ ಖಾಲಿ ಆಗ್ಯಾವಂತ ಹಾಳೆ ಮ್ಯಾಗ ಹಾಕಿ ಸೀಲ್ ಹಾಕಿ ಕೊಟ್ಟಿದ್ರು. ಅವನು ತೋರ್ಸಿಂದ ಅವಾಗ ತಹಸೀಲ್ದಾರ್ ಮತ್ತೆ yalaburga ದಾಗ ಪಗಾರ ಬರಕತ್ತಿ 50 ರೂಪಾಯಿ.
ಅವ್ರಿಗೂ 50 ರೂಪಾಯಿ ಬರಕತ್ತಿ.
ನಮ್ಮ
ಈ ಆವಾಗಿನ ಕಾಲದಾಗ ಹೆಚ್ಚು ಕಡಿಮೆ 50,000 ರೂಪಾಯಿ ಇದ್ದಂಗ.
50,000 ರೂಪಾಯಿ ಬಂದ್ ಬಂಡಿ ಕಟ್ಕೊಂಡ್ ಹೋಗ್ರಿ. ತಿಂಗಳಿಗೊಮ್ಮೆ ನಮ್ಮ ಅಪ್ಪರ ಬಂಡಿ ಕಟ್ಕೊಂಡ್ ಹೋಗಿ 50 ರೂಪಾಯಿ ಬಂಡಿ ತುಂಬಾ ಹೇರ್ಕೊಂಡ್ ಬರ್ತಾರೆ ನಮ್ಮ ಮನೆಗೆ. ಕಿರಾಣಿ, ಬೆಲ್ಲ, ಹುಣಸೆಹಣ್ಣು ಎಲ್ಲ ಎಲ್ಲ ಏನ್ ನಮ್ಮ ಮನೆಗೆ ಬೇಕು, ಎಣ್ಣೆ, ಉಪ್ಪು ಎಲ್ಲ.
ಅದನ್ನ ನೀವು ನೋಡ್ರಿ ಏನಪ್ಪ?
ನೋಡಿನ್ರಿ. ನಮ್ಮ ಅಪ್ಪರು ಹೋಗಿ ನಾವು ಕುಸ್ತಿಗೆ ಹೋಗ್ತಿದ್ವಿ ಹಿಂದಗಡ.
ಪಗಾರ ಬರ
ಪಗಾರ 70 ವರ್ಷ ಹತ್ರ ನಾವು 60, 61, 62 ಹುಟ್ಟಿವಲ್ಲ ನಾವು. ಮತ್ತೆ ಅಲ್ಲಿ 8-10 ವರ್ಷ ಇದ್ದೆ ಇಟ್ಟಿದ್ವಿ ನಾವು. ಮತ್ತೆ ನಮ್ಮ ಅಪ್ಪರಿಗೆ ಬಂಡಿಗೆ ಹೋಗ್ತಿದ್ವಿ ನಾವು.
ಹೆಂಗಿತ್ತ ಆ ಸಂಭ್ರಮ ಅವಾಗ?
ಸಂಭ್ರಮ ರೀ, ಭಾರಿ ಸಂಭ್ರಮ. ಹೋದ್ ಕೂಡಲೇ ಸೇದ ಮೊದ್ಲು ನಮ್ಮಪ್ಪ ಮನೆ ದಿವಸ ಊಟ ಮಾಡ್ತಾರೆ, ಹೋಟೆಲ್ ಕರ್ಕೊಂಡು ಹೋಗ್ತಿದ್ರು, ಬರೀ ತಿನ್ನಿಸ್ತದೆ ನಮ್ಮಪ್ಪ.
ಏನಂತಿದ್ರ ಅವಾಗ? ಆ ಗತ್ ಹೆಂಗಿತ್ತ?
ಅದು ಭಾರಿ.
ಅದನ್ನ ಹೇಳ್ಬೇಕು, ನಮ್ಮ ವೀಕ್ಷಕರಿಗೆ ಹಂಚ್ಕೋಬೇಕು ಅದನ್ನ ನೀವು. ಸ್ವತಂತ್ರ ಹೋರಾಟಗಾರರ ಮಗ ಆಗಿ.
ಖುಷಿ ಆಕತ್ ನಮ್ಮಪ್ಪರು. ಅಲ್ಲಿ ಆ ಖಾನಾವಳಕ ಇದಕ್ಕ ಹೋಟ್ಲ್ ಹೋದ್ ಕೂಡಲೇ ಪರಿಚಯ ಇದ್ರು ಅವ್ರು. ಲೇ ಎಲ್ಲರೂ ಬಂದಿವತ್ತ, ಮೊಮ್ಮಕ್ಳು ಮಕ್ಕಳು ಕೊಡೆ ಬಂದಿವಿ, ತಮ್ಮ ನಮ್ಗೆ ಇಡ್ಲಿ ತಮ್ಮ, ಪುರಿ ತಮ್ಮ ಅಂತ ಹೇಳ್ತಾರೆ. ಅಲ್ಲಿ ಊಟ ಮಾಡಿ ಮತ್ತೆ ಸಿಲ್ಗೆ ಹೋಗಿ 50 ರೂಪಾಯಿ ತಗೊಂಡು ಮತ್ತೆ ಕಿರಾಣಿ ಅಂಗಡಿಗೆ ಬರ್ತಿದ್ರು. ಅಲ್ಲಂತ ಏ ಶೆಟ್ಟಿ ಬರ್ರಿ ಸಾವ್ಕಾರ, ಬರ್ರಿ ಸಾವ್ಕಾರ ಅಂತ ಅವ್ರು ಕುಂದ್ರಿಸಿ ಎಲ್ಲ ಮಾಲ್ ಕಟ್ಸಿ ಬಂಡೆಗೆ ಹಚ್ಚಿ ಕಳ್ಸಿ ಬಿಡ್ತಾರೆ. ಆಮೇಲೆ ನಮ್ಮಪ್ಪರ ಏನ್ ಮಾಡಿದ್ರೆ, ನಮ್ಮಪ್ಪರ ದೋಸ್ತ ಬರ್ತಿದ್ದ ಸೋಮಸಾಗರದಾಗ, ಸ್ವಾಮಿ ಸಭಾ ಅಂತ ಹೇಳಿ ಸೋಮಸಾಗರದಾಗ ಬರ್ತಿದ್ದ. ಅಲ್ಲಿ ಹೋದ ಸೋಮಸಾಗರಕ್ಕೆ ಹೋದ ನಮ್ಮಪ್ಪ. ಅಲ್ಲಿ ಹೋಗಿ ಅಲ್ಲಿ ಒಂದು ಮನೆ ಐತೆ ನಮ್ದು ಸೋಮಸಾಗರದಾಗ.
ಅಲ್ಲಿ ಒಂದ್ ಮನೆ.
ಅಲ್ಲಿ ಒಂದ್ ನಮ್ಮ ಅಣ್ಣರ ನಮ್ಮ ಕಾಕ ಇದ್ದ, ನಮ್ಮಪ್ಪ ತಮ್ಮರ. ಆವಾಗ ಅಲ್ಲಿಗೆ ಹೋಗಿ ಆತಂದಾಗ ಮತ್ತೆ ಏರೋದಾಗ ಸಂಬಳ ಐತಂತ ಆತ. ಸ್ವತಂತ್ರ ಹೋರಾಟಗಾರ ಮನ್ಯಾಗ ಪರಿಸ್ಥಿತಿ ಕೆಟ್ಟ ಏರೋರು ಸಂಬಳ ಐತಂತ ಆತ.
ಅಯ್ಯೋ ಪಾಪ.
ಮತ್ತೆ ಆತಗೆ ಹೋಗಿ ಆತ ಹೋದ ಕೂಡಲೇ ನಾನೆಲ್ಲ ರಾಶಿ ಮಾಡ್ತಾರಂತ. ಏ ನಮ್ಮ ಅಣ್ಣ ಬಂದ, ನಮ್ಮ ಅಣ್ಣ ಬಂದು ತೆಕ್ ತೆಕ್ ಬರ್ದಂತ ಇವರು ಏನ್ರಿ ತೆಕ್ಕಿ ಬಡ್ದ
ಇವ್ರು ಆತ
ಆತ ಸ್ವಾಮಿ ಸಾಬು ತೆಕ್ಕಿ ಬದ್ದು ಏನ್ರಿ ತೆಕ್ ಬಿಡ್ತಾರಲ್ರಿ ಆ ಟೈಪ್ ಎಣ್ಣ ಯಾವಾಗ ಬಂದಪ್ಪ ಎಣ್ಣ ಅಂತಂದ್, ಏ ಹಿಂಗಲೇ ನಮ್ಗೆ ಪಗಾರ ಆಗೈತ್ ಬಾ ಅಂತಂದ ಅಂದ. ನನಗ್ ಪಗಾರ ಆಗೈತೆ ನಿನಗೆ ಏ ನಾ ತಗೊಂಡ್ಬಿಟ್ಟೆ ಅಲ್ಲ ಅಂದ ನಮ್ಮಪ್ಪರು. ಅಳಕ್ ಹಚ್ಬಿಟ್ರ ಇಬ್ರು ಕುಂತ್ಕಂತ. ಅಷ್ಟು ಆನಂದ ಆಗ್ಬಿಡ್ತ ಅವ್ರಿಗೆ.
ಒಬ್ರನ್ನೊಬ್ರು ನೋಡಿ ಅವಾಗ ಜೈಲ್ನಾಗ ಅಲ್ಲೆಲ್ಲ ಅವ್ರು
ನೋಡಿಬಿಟ್ರಲ್ಲ. ಜೈಲ್ನಾಗಿದ್ದ ಒಂದ್ 7 ವರ್ಷ 4-5 ವರ್ಷ ಭೇಟಿನ ಆಗಿದ್ರಂತ, ಸಂಬಳ ಇದ್ದಂತ ಹೋಯ್ ಪಾಪ.
ಏನ್ ಅನುಭವ ಅದು.
ದೊಡ್ಡ ಅನುಭವ ಆತಗದು. ಮತ್ತೆ ಹಂಗ ಏ ನಾ ಮಾಡ ಬಂದ ನಾವು ಹೋಗ್ಕನ ಅಂತ ಆಗಿನಾಗ ಇಬ್ರು ಎಲ್ಲ ಊಟ ಮಾಡಿ ಮತ್ತೆ ಅವ್ರ ಮನ್ಯಾಗ ಅಲ್ಲಿ ಸಂಬಳ ಇದ್ದಂತ ಆತ ಅವ್ರ ಮನೆಗೆ ಇಬ್ರು ಕಲ್ತು ಊಟ ಮಾಡಿದಂತ ಮತ್ತೆ ನಡ್ಕಂತ ಬಂದ್ರಂತ. ಅಲ್ಲಿಂದ ಅಲ್ಲಿ ಏರೂರಿಗೆ ಅಲ್ಲಿಗೆ ಒಂದು 15 ಕಿಲೋಮೀಟರ್ ಆಗತ್ತೆ ಅದು.
ನಡ್ಕೊಂತ ಬಂದ್ರ
ನಡ್ಕಂತ ನೀನ್ ನೋಡಿದ್ರೆ ದೊಡ್ಡ ಆಗತ್ತೆ ಅಣ್ಣ ಅಂತಂದಂತ.
ಖುಷಿ ಅವ್ರಿಗೆ.
ಖುಷಿ
ಹಂಗಿತ್ತು ಮಂದಿ ಅದು.
ಹಂಗಿತ್ರಿ ಮಂದಿ ಅದು, ಭಾರಿ ಖುಷಿ. ಮತ್ತೆ ಆತನ ಕರ್ಕೊಂಬಂದು ಆತನ ಗಂಗಾವತಿ ತಾಲೂಕು ಇತ್ತ ಏನೇ ಇತ್ತು ಅದು. ಆತ ಮತ್ತೆ ಅಲ್ಲಿ ಮನೆ ವರ್ಷ ಪೈಲ್ ತಗೊಂಡ್ ಮರುಸ್ ಮತ್ತೆ ಗಂಗಾವತಿ ನಡ್ಕೊಂತ ಹೋದ್ರಂತ.
ನೋಡ್ರಿ
ರೊಕ್ಕ ಇಲ್ರಿ ಸಾಕ ಬುತ್ತಿ ಕಡೆಗೆ ಹೋಗಿ ಮನೆಗೆ 4 ರೊಟ್ಟಿ.
ರೊಕ್ಕ ಇರ್ಬೇಕು ನಿಮ್ಮ ಅಜ್ಜರ ನಿಮ್ಮ ತಂದೆಯವ್ರ ಕೈ.
ಇಲ್ರಿ ಅವ್ರ ಇಲ್ಲ ಪಗಾರ ಆಯ್ತು, ಮನೆ ಖರ್ಚು ಏನ 50 ರೂಪಾಯಿ ಇರ್ಬೇಕಲ್ಲ ನಡ್ಕೊಂತ ಹೋಗ್ಬಿಡ ಬಾರ್ಲೆ ನಡ್ಕಂತ ಉಳಿತೈತೆ.
ಪಗಾರ ಆಗೈತಂದ್ರಲ್ಲ. ಖರ್ಚು ಅಷ್ಟೇ ಅದನ್ನ ಬಳಸಿ ಉಳಿತೈತಲ್ಲ.
ಮತ್ತೆ ಅಲ್ಲಿ ರಾಘಮಂಜ ನಡ್ಕೊಂತ ಹೋಗ್ಬಿಡಂತ್ರಿ. ನಡ್ಕ ಅಲ್ಲಿ ಒಂದು 20 ಕಿಲೋಮೀಟರ್ ಆಗಿ ದೂರ ಆಕತಿಲ್ರಿ ಅವ್ರು.
ಆಗಿನ ಕಾಲಕ್ಕೆ ನಡೆಯೋದ ಜೀವನ.
ನಡೆ ದೊಡ್ಡ ರಾಘಮಂಜ ಹೋಗ್ಬಿಡ್ತಾರಂತ್ರಿ.
ಹೊರ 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 ಹೋಗ್ಬಿಡೋರು.
ಕಾರೆಲ್ಲ ತೆಗೆತ ಸರ್ಕಾರ ಕರ ತೆಗೆತ ಹೋಗ್ಬಿಡ್ರಂತ. 4ಕ್ಕೆ ಹೋಗ್ಬಿಡ್ರಂತ. ಜಳಕ ಮಾಡಿ ಬುತ್ತಿ ಮಾಡ್ಸ್ಕೊಂಡ್ ಮನೆಗೆ ಹೆಣ್ಮಕ್ಳು ಎಬ್ಬಿಸಿ ಅಡಿಗೆ ಮಾಡಿಸಿ ರೊಟ್ಟಿ ಮಾಡ್ಸ್ಕೊಂಡ್ ರೊಟ್ಟಿ ಎಲ್ಲ ಪಲ್ಯ ಕಟ್ಸ್ಕೊಂಡ್ ಹೋಗ್ಬಿಡ್ರಂತ.
ಏನ್ ನೋಡ್ರಿ ಹೆಂಗೈತಿ ಅದು. ನಮ್ ಕೇಳಿದ್ರೆ ಇದನ್ನ ಒಂಥರ ವಿಸ್ಮಯ ಅನ್ಸುತ್ತ. ನಾವ್ ಈಗಿನ ಕಾಲದಾಗ ಬೈಕು ಕಾರು ಅಂತೇಳಿ ತಗೊಂಡು ಅಡ್ಡಾಡ್ತೀವಿ.
ಗಂಗಾವತಿಯಾಗ ತಹಸೀಲ್ ಆಫೀಸು ಅವೆಲ್ಲ ಕದ ತೆಗೆತ್ ಹೋಗಂತೆ ಹೋಗ್ರಂತೆ.
ಏನಾತ್ರಿ ಮುಂದದ?
ಮುಂದೆಲ್ಲ ಇವ್ ತಮ್ಮವೆಲ್ಲ ಫೈಲ್ ಏನಿಲ್ರಿ ಫೈಲ್ ಅದಕ್ಕೆ. ಇವ್ರ ಫೋಟೋ ಕೊಟ್ರ, ಅಲ್ಲಿ ಜೈಲ್ ಸರ್ಟಿಫಿಕೇಟ್ ಸಹಿ ಮಾಡಿದ್ ಕೊಟ್ರ, ಹಂಗ ಪಗಾರ ಚಲೋ ಆತ ಆತ್ಗ.
ಅವ್ರಿಗೆ ರೆಡಿ ಮಾಡಿಸ್ಕೊಟ್ರ.
ಅವ್ರಿಗೆ ರೆಡಿ ಮಾಡಿಸ್ಕೊಟ್ರ.
ಏನ್ ಹಿಗ್ಗಾಗಿರ್ಬಾರ್ದು ಅವ್ರಿಗೆ.
ಭಾರಿ ಐತ್ರಿ. ನಮ್ ತಂದೆಯವ್ರಿ 80 ಸತ್ರಿ ಅವ್ರು. ಅವಾಗ ಬರೇ 200 ರೂಪಾಯಿ ಬರ್ತದೆ ನಮ್ಮ ಅಪ್ಪರಿಗೆ. ಬರೇ 200.
200 ರೂಪಾಯಿ.
200 ರೂಪಾಯಿ ಅಷ್ಟ ತಗೊಂಡು ಇದಕ್ಕೆ ಹೋಗಿದ್ರು ಅವರು.
ಎಲ್ಲಿಗೆ?
ಕುಷ್ಟಿಗೆ ಪಗಾರ ತರಕ್.
ಸ್ವತಂತ್ರ ಹೋರಾಟಗಾರರು ಹನುಮಂತಪ್ಪ ಹುಣಸಾಳ್ರವರ ಪಗಾರದ ಕತೆ ಇದು.
ಹಾನ್ರಿ. ಪಗಾರ ಕತೆ ಸರ್ ಅದು.
ನೋಡ್ರಿ, ನಿಮ್ಗೆ ಏನ್ ಅನ್ಸುತ್ತೆ ಇದನ್ನೆಲ್ಲಾ ನೋಡಿದ್ರೆ?
ಸರ್, ನಮ್ ಇಡೀ ಸರ್ಕಲ್ನಾಗ ಅವ್ರು ಸ್ವತಂತ್ರ ಹೋರಾಟಗಾರ ಅಂತೇಳಿ ಭಾರಿ ನಮ್ಗೆ ಗೌರವ ಕೊಡ್ತಾರೆ ಎಲ್ಲರೂ. ಆಮೇಲೆ ಅದೇ ಗೌರವ ಇವತ್ತಿಗೆ ನಾವು ಉಳ್ಸ್ಕೊಂಡ್ ಬಂದ್ವಿ ಹಂಗ.
ಇಲ್ಲಿ ನಿಮ್ಮ ಅವಾಗ ರಜಾಕರ ಹಾವಳಿ ಒಳಗ ಅವಾಗ ಅವಾಗೆಲ್ಲ ಅದು ನಿಮ್ ತಂದೆಯವ್ರು ಹೇಳಿರ್ತಾರ, ಅವ್ರು ಬಂದಾಗ ರಕ್ತಪಾತಗಳು, ಕೊಲೆ.
ಏ ಸರ್, ನಮ್ಮ ಅಜ್ಜನ ಬಡದ್ರಂತ್ರಿ ಇದಕ್ಕ, ನೀನು ನಮ್ಮನ್ನ ಹೋರಾಟಗಾರಕ ನಮ್ಮ ವಿರುದ್ಧ ನಿನ್ನ ಮಗನ ಕಳಿಸಿ ಯಾವ ಹೋರಾಟ ಮಾಡಕ ಅಂತಂದು ನಮ್ಮ ಅಜ್ಜನ ಚೌಡ ಕುಂದಿಸಿ ಬಡದ್ರಂತ್ರಿ.
ನಮ್ಮ ಅಣ್ಣರು ಹೇಳ್ತಾರೆ ಒಬ್ರು ಬಸಪ್ಪ ಅಂತೇಳಿ, ಆತ ಊರ್ಕೊ ನೋಡಿ ಹಿಂದಕ್ಕೆ ಬಂದಂತ, ಮತ್ತೆ ನಿಂದ ಹೋಗಿ ಮಂದಿ ಬಾಯ್ತ ಮತ್ತೆ ನಿನ್ನ ಕಡ್ದು ಬಡಿತಿರೋದಂತ ನಮ್ಮ ಅಜ್ಜನ ಜರಲ್ ತರಿಸಿ ಬಡದ್ರಂತ ಸೊಳ ಮಕ್ಕಳು.
ಆ ಸಂದರ್ಭದಾಗ ನಿಮ್ಮ ತಂದೆಯವ್ರು ಏನು ಪ್ರಯತ್ನ?
ತಂದೆ ಇಲ್ಲ, ಇಲ್ಲಿ ಇಲ್ಲ ಅಲ್ರಿ ಅವ್ರು. ಅವ್ರು ಜೈಲ್ಗೆ ಹೋಗ್ಬಿಟ್ರು ಅವ್ರು.
ಓ, ಇವ್ರು ಜೈಲ್ನಾಗ?
ಇವ್ರು ಜೈಲ್ನಾಗ ಅವ್ರು ಇದ್ದರು.
ತಂದೆ
ಅವ್ರು ಬಂದು ಕಾಳು ಕಡಿ ಎಲ್ಲ ಏರ್ಕೊಂಡು ಹೋಗೋರ ಬಂದ.
ತಂದೆ ಅಲ್ಲಿ, ಮಗ ಜೈಲ್ನಾಗ.
ಹಾ. ಹ್ಞೂ ರೀ.
ನೋಡ್ರಿ, ಈ ರೀತಿ ಎಲ್ಲ ಅನುಭವ
ಎಲ್ಲ ಅನುಭವ ಆಗೈತೆ ಅವ್ರಿಗೆ. ಅನುಭವ ಆಗಿದ್ರು. ನಾವು ಅನುಭವದ ಆದ್ರ ನಾವು ಬರದ
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ನಿಮ್ ತಂದೆಯವರು, ನಮ್ಮ ಹಿಂದಿರ್ತಕ್ಕಂಥ ಅಜ್ಜಂದ್ರು ಹೋರಾಟ ಮಾಡಿದಕ್ಕೆ ನಾವ್ ಇವತ್ತು ದಿವಸ ಆರಾಮದೀವಿ.
ಆರಾಮದೆ.
ಅವರ ಹೋರಾಟದ ಪ್ರತಿಫಲವೇ ಇವತ್ತಿನ ದಿವಸ ನಾವು ಆರಾಮಾಗಿರಕ್ ಕಾರಣ. ಏನಂತೀರಿ?
ಆಮೇಲೆ ಇಲ್ಲಿ ಸರ್, ನಮ್ಮ ತಂದೆ ಚೀಕೊಂಡಿದ್ರಲ್ಲ, ನಮ್ಮ ತಾಯರ್ನ ತಹಸೀಲ್ದಾರ್ ಸಾಹೇಬ್ರು ತಿಂಗಳ ಆಗಸ್ಟ್ 15 ಕರೆಸಿದ್ರು ನಮ್ಮನ್ನು.
ನಿಮ್ಮನ್ನು?
ನಮ್ಮನ್ನ ಕರ್ಸಿದ್ರು. ನಾವು ನಮ್ಮ ತಾಯರ್ ಕರ್ಕೊಂಡು ನಾವು ಹೋಗಿದ್ವಿ.
ಯಲಬುರ್ಗಾ. ತಂದೆಯವ್ರು ಇರ್ಲಿಲ್ಲ ಅವಾಗ?
ಇರ್ಲಿಲ್ಲ ಸರ್.
ಹಾ ಹಾ ಹಾ.
ಇತ್ತೀಚೆಗೆ.
ಇತ್ತೀಚೆಗೆ.
2000 2012 ತಿರ್ಕ್ಯಾನ ನಮ್ಮ ತಾಯರ.
ಯಲಬುರ್ಗಕ್ಕೆ ಹೋಗಿದ್ರಿ? ಎಲ್ಲಿ, ಯಲಬುರ್ಗನ?
ಯಲಬುರ್ಗಕ್ಕೆ ಹೋಗಿದ್ವಿ.
ಅಲ್ಲಿ ಮಾನ ಸನ್ಮಾನ ಹೇಳ್ರಿ ಅದ್ರ ಬಗ್ಗೆ.
ಸನ್ಮಾನ ಮಾಡ್ತಿದ್ರು ಕಾಯಂ. ನಮ್ಮ ತಹಸೀಲ್ದಾರ್ ಕೂಡ ಸನ್ಮಾನ ಮಾಡ್ತದ್ರು ನಮ್ಮ ತಾಯರಿಗೆ.
ಸ್ವತಂತ್ರ ಹೋರಾಟ ತಾಯಿ ಅಂತ ಹೇಳಿ.
ಎಲ್ಲರೂ ಕರ್ಸಿದ್ರಿ. ತಾಯಿರಿ.
ಹ್ಮ್ ಹ್ಮ್
ಎಲ್ಲರನ್ನ ಕಾಗದ ಪತ್ರ ತಮ್ಮ ಅಂತಂದ್ರೆ ಕಾಗದ ಪತ್ರ ನೋಡ್ತದ ವರ್ಷ. ನೋಡಿ ಅವ್ರ ಕತ್ ಆಯ್ತು ಹಿಡ್ಕೊಳ್ರಿ ಕುಂದ್ರ ನೀವು ಅಂತಂದು ಯಾವ ಧ್ವಜ ಆರಿಸಿದ ಕೂಡಲೇ ಇವ್ರಿಗೆಲ್ಲರಿಗೂ ಸನ್ಮಾನ ಮಾಡಿ ಮತ್ತೆ ಊಟ ಮಾಡಿಸಿ ಇವ್ರನ್ನ ನೋಡ್ರಿ ನೀವು ಅಂತ ಹೆಂಗ್ ಬಂದ್ರಿ ನೀವು, ನಾವು ಬಂಡಿ ಕಟ್ಕೊಂಡ್ ಬಂದ್ವಿ, ಬಸ್ಸಿಗೆ ಬಂದ್ವಿ, ಕಾರ್ ತಗೊಂಡ್ಬಂದ್ವಿ, ನೀವು ಊರಿಗೆ ಹೋಗ್ಬಿಡೋದು, ಊರಿಗೆ ಬಂದ್ಬಿಡ್ತೀವಿ. ವರ್ಷಕ್ಕೊಮ್ಮೆ yalaburga ಸನ್ಮಾನ ಮಾಡ್ತದೆ ನಮ್ಗೆ.
ನೋಡ್ರಿ. ಇದೆಲ್ಲ
ನಮ್ಮ ತಾಯಿಗೆ ಭಾಳ ಖುಷಿ ಅನ್ಸ್ತತ್ ನಮ್ಗೆ.
ಖುಷಿ.
ಹಾ.
ಹ್ಮ್ ಹ್ಮ್ ಹ್ಮ್.
ತಹಸೀಲ್ದಾರ್ ಕೂಡ ಸನ್ಮಾನ ಸರ್.
ಬಹಳ ಅದೊಂದ್ ದೊಡ್ಡ ಹೆಮ್ಮೆ ಅಲ್ರಿ?
ಹೆಮ್ಮೆ ಸರ್.
ಹೆಮ್ಮೆ.
ಏನ್ ಪೊಲೀಸ್ ಇಲ್ಲ ಸರ್.
ಫೋಟೋ ಅದಾವನಪ್ಪ ಅವು? ಹ್ಮ್ ಹ್ಮ್.
ಫೋಟೋ ಇಲ್ರಿ ಅವು.
ಇಟ್ಕೋಬೇಕಾಗಿತ್ತು.
ಫೋಟೋ ಇಲ್ರಿ.
ಇರ್ಲಿ ಇರ್ಲಿ, ಓಕೆ. ಮತ್ತೆ ಏನಾರ ಹೇಳೋದೈತೇನ್ರಿ ಖುಷಿ ವಿಚಾರ ಏನಾರ?
ಏನ್ರಿ, ನಮ್ ದೊಡ್ಡ ಫ್ಯಾಮಿಲಿ, ಎಲ್ಲರಿಗೆ ಬಹಳ ಸಂತೋಷ ಐತಿ. 6 ಮಂದಿ ಅಣ್ಣ ತಮ್ಮಗಳು ನಾವು.
ಸ್ವತಂತ್ರ ಹೋರಾಟಗಾರರ ಮೊಮ್ಮಕ್ಕಳು ಅಂತ ಹೇಳಿ.
ಮಕ್ಕಳು, ಮೊಮ್ಮಕ್ಕಳು. ಸುಮಾರು ಒಂದ್ 50 ಮಂದಿ ಮೇಲೆ ಇದೀವಿ.
ಇವ್ರು ಏನಾಗ್ಬೇಕು ನಿನ್ಗ? ಈ ಕಡೆ ಒಳ್ಳೆ. ಸ್ವತಂತ್ರ ಹೋರಾಟಗಾರರ ಮೊಮ್ಮಗ ನೀನು, ಮರಿ ಮೊಮ್ಮಗ.
ಹ್ಞೂನ್ರಿ, ಮರಿ ಮೊಮ್ಮಗರಿ.
ಹೌದಿಲ್ಲಪ್ಪ? ಏನ್ ಅನಸ್ತೈತಪ್ಪ?
ನಾನು ಸ್ವಾತಂತ್ರ್ಯ ಹೋರಾಟಗಾರರ ಮನೆಗೆ ಹುಟ್ಟಿನಿ, ಬಹಳ ಖುಷಿ ಅನಿಸ್ತೈತಿ. ಹೆಣ್ಮೊಮ್ಮಗ. ನನ್ನ ಹೆಸರು ಶ್ರೀನಿವಾಸ. ಖುಷಿ ಅನಿಸ್ತೈತಿ.
Okay, thank you.
ಅವ್ರು ನೋಡ್ರಿ, ಉಪವಾಸ ಸತ್ಯಾಗ್ರಹ ಮಾಡಿದ್ರ. ಮಾಡಿ ಈಗ ರಾಯಚೂರು ಹೋದ್ರ, ಊಟ ಇಲ್ಲ, ನಿದ್ದಿಲ್ಲ, ಹಗಲೇ ಹೋದ ಬೆಳತನೆ ಹೋದ ಪಾದಯಾತ್ರೆ ಮಾಡಿ ನಡ್ಕಂತ ಅಡ್ಡಾಡಿ ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ರು. ಅವಾಗ ಅವ್ರ ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಅದಾರ. ಅವರು ನಮಗಿಂತ ಹೆಚ್ಚಿನ ಮಾಹಿತಿ ಅವರಷ್ಟು ಕೊಡ್ತಾರ. ಅವ್ರಿಗೂ ವಿಚಾರ ಮಾಡ್ರಿ. ಅವರು ಸ್ವಾತಂತ್ರ್ಯಕ್ಕೆ ಭಾಳ ಹೋರಾಡಿದಂಥ ಯಜಮಾನ್ರು. ಇವರಪ್ಪ ವಿರೂಪಾಕ್ಷಪ್ಪ.
ಇವ್ರ ತಂದೆಯವರು.
ಸಿದ್ದಾಪುರ ಅಂತ ಇವ್ರ ತಂದೆ ಹೆಸರು.
ನಮಸ್ಕಾರ ರೀ.
ನಮ್ಮ ಹೆಸರು ಕಳಕಪ್ಪ ಹುಣಸ್ಯಾಳ ಅಂತ. ಅವ್ರ ಅಳಿಯ ನಾನು.
ಹ್ಮ್ ಹ್ಮ್ ಅವ್ರ ಅಳಿಯ ನೀವು?
ಅವ್ರ ಅಳಿಯ. ಹಾಂ.
ಯಾರು? ಹನುಮಂತಪ್ಪ?
ಸ್ವಾತಂತ್ರ್ಯ ಹೋರಾಟಗಾರ ಹನುಮಂತಪ್ಪ ಯಜಮಾನಿ ಇದ್ನಲ್ಲ, ಅವ್ರ ತಮ್ಮನ ಮಗಳು ನನಗೆ ಕೊಟ್ಟೈತೆ.
ಹ್ಮ್ ಹ್ಮ್ ಹ್ಮ್
ಏನ್ರ ಹೋರಾಟ ಮಾಡ್ರ ಮುರುಡಿ ಭೀಮಜ್ಜ.
ಹ್ಮ್ ಮುರುಡಿ ಭೀಮಜ್ಜ ಮತ್ತು ಹನುಮಂತಪ್ಪ ಹುಣಸಾಳ ಇಬ್ರು ಸ್ನೇಹಿತರ ನಾವು?
ಆಮ ಇಬ್ಬರು ಸ್ನೇಹಿತರೆ.
ಹ್ಮ್
ಆಮೇಲೆ ಇಲ್ಲಿ ತಾಕಿರಿ ಬಸವಂತ ತಾತ, ಮತ್ತು ಇಲ್ಲಿ ಉಪ್ಪುಲ್ದಿನ್ನಿ ಹನುಮಂತಪ್ಪನತ, ಇದೆಲ್ಲ ಸರ
ಹ್ಮ್
ಡಿಗ್ರಿ ಸೆಕೆಂಡ್ ಸೆಮ್ಮಿಗೆ ಹಿಸ್ಟ್ರಿ ಒಳಗೆ ಬಂದೈತೆ ಸರ್. ಇದೆಲ್ಲ ಬಂದೈತೆ ಸರ್.
ಬಂದೈತ್ರಿ?
ಯಾಕಂದ್ರೆ ನಮ್ಮ ಮಕ್ಕಳು ಓದ್ತಾರಲ್ರಿ, ಹೇಳಿದ್ರು Kallabaviಯಲ್ಲಿ ಹುಣಸಾಳ ಹನುಮಂತಪ್ಪನವರು ಇವರೆಲ್ಲ ಏನು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರಲ್ಲ, ಇವ್ರ ಹಿಸ್ಟ್ರಿಗೆ ಬಂದೈತೆ ಅಪ್ಪ ಅಂತಂದು ಹೇಳಿದ್ರು sir.
Thank you, ಒಳ್ಳೆ ಮಾಹಿತಿ ನೀಡಿದ್ರಿ. ನಮಸ್ಕಾರ.
Thank you sir, ನಮಸ್ತೆ.
ನಂಬರ್.
ವಿರೂಪಾಕ್ಷಪ್ಪ ಮಾನಪ್ಪ ಸಿದ್ದಾಪುರ್ ಮತ್ತು ಮಾನಪ್ಪ ತಂದೆ ಮಲ್ಲಪ್ಪ ಸಿದ್ದಾಪುರ್, ತಂದೆ ಮಗ ಇಬ್ಬರು. ಅಂದ್ರೆ ನಮ್ಮಪ್ಪನ ತಂದೆ ವಿರೂಪಾಕ್ಷಪ್ಪ, ಅವರಪ್ಪನ ತಂದೆ ಮಾನಪ್ಪ, ಅವರಿಬ್ಬರು ಒಂದೇ ಸಲ ಹೈದರಾಬಾದ್ ಕರ್ನಾಟಕ ವಿಮೋಚನಾ ಚಳವಳಿ ಸಲುವಾಗಿ ಹೋರಾಟಕ್ಕೆ ನಿಂತಿದ್ರು ಅವರು. ನಿಂತ ಹೊತ್ನ್ಯಾಗ ಅವ್ರು ಜೈಲಿಗೆ ಕರ್ಕೊಂಡು ಹೋಗಿದ್ರು. ಜೈಲಿಗೆ ಕರ್ಕೊಂಡು ಹೋಗಿ 21 ದಿನ ಜೈಲಿಗೆ ಹಾಕಿದ್ರಂತ ನಮ್ಮ ತಂದೆಯವ್ರು ಹೇಳ್ತಿದ್ರು ನಮ್ಗೆ. ಅದಾದ್ಮೇಲೆ ಮತ್ತೆ ಅವರು ಏನೂ ಇದು ಮಾಡಲಿಲ್ಲ. ನನಗೆ ಸ್ವಲ್ಪ ಮಾಹಿತಿ ಬಂದಮೇಲೆ ಇದಕ್ಕೆ ಪೆನ್ಷನ್ ಕೊಡ್ತಾರ ಅಂತ ಕೇಳಿದ್ನೆ. ಬೆಂಗಳೂರಿಗೆ ಓಡಾಡಿದೆ. ಅವೆಲ್ಲ ಉರ್ದುದಾಗಿದ್ದವು, ಹಿಂದಿ ಕನ್ನಡ ಇಂಗ್ಲೀಷ್ನೇ ಮಾಡಿಸಿದೆ. ಆಮೇಲೆ ಕನ್ನಡದಾಗ ಅದೇನು ತುರ್ಜುಮೆ ಅಂತಾರಲ್ಲ, ಟ್ರಾನ್ಸ್ಲೇಟ್ ಮಾಡಿಸಿದ್ರು, ಭಾಷಾಂತರ ಮಾಡಿಕೊಟ್ರು. ಮಾಡಿದ್ರು. ಅವ್ರು ರೆಕಾರ್ಡ್ ತಗೊಂಡು ಇಲ್ಲಿ ಒಬ್ಬ ಕೊಪ್ಪಳದಾಗ ವಿರೂಪಾಕ್ಷಪ್ಪ ಅಡ್ಡ ಹೆಸ್ರು ಏನೈತಿ ಆತ ಮರ್ತೀನಿ ನಾನು. ಆತ ಈ ಹೋರಾಟ ಸಂಘದ ಅಧ್ಯಕ್ಷ ಇದ್ದ ಕೊಪ್ಪಳ ಜಿಲ್ಲಾಕ, ಕೊಪ್ಪಳ ಮತ್ತು ರಾಯಚೂರು. ಆತನಕ್ಕೆ ಹೋಗಿ ಒಂದು ಸರ್ಟಿಫಿಕೇಟ್ ತೊಗೊಂಡು ಅವ್ನು ತೊಗೊಂಡು ಕೊಟ್ಟ ಮೇಲೆ ಅವರು ಪೆನ್ಷನ್ ಕೊಟ್ಟರು. ಹೋರಾಟದ ಬಗ್ಗೆ ಇವರು ಹೈದರಾಬಾದ್ ನವಾಬನ
ಹ್ಮ್
ಸೈನಿಕರು ಬಂದು ಇಲ್ಲೆಲ್ಲ ದಂಗೆ ಅದು ಎಬ್ಸಿದ್ರಂತ.
ಹ್ಮ್
ದಂಗೆ ಎಬ್ಸಿದಾಗ ಇವ್ರು ಏನು ಮಾಡ್ತಿದ್ರು, ಮಳಿಗೆ ಮೇಲೆ ಕಲ್ಲು ಇಡೋದು, ಅವ್ರು ಬಂದಾಗ ಕಲ್ಲು ತಗೊಂಡು ಹೊಡೆಯೋದು, ಹಿಂಗೆಲ್ಲ ಮಾಡಿದ್ರಂತ ಇವರು. ಅದ್ರ ಸಲುವಾಗಿ ಇವ್ರನ್ನ ಜೈಲಿಗೆ ಕರ್ಕೊಂಡು ಹೋಗಿದ್ರಂತ ಅವ್ರು ಹೇಳ್ತಿದ್ದು.
ಹ್ಮ್ ಯಾರು? ನಿಮ್ಮ ತಂದೆಯವರು?
ನಮ್ಮ ತಂದೆಯವ್ರು ಹೇಳ್ತಿದ್ದು. ನಮ್ಮ ಅಜ್ಜವ್ರಲ್ಲೇ ತೀರ್ಕೊಂಡಿದ್ರು. ನಮ್ಮ ತಂದೆಯವರು ಹಿಂದೆಗಡ ನಾವು ಸಣ್ಣವರಿದ್ದಾಗ ಹೇಳ್ತಿದ್ರು. ಅಷ್ಟು ಮಾತ್ರ ನನಗೆ ಮಾಹಿತಿ ಇತ್ತು.
Thank you, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.